ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ರಂಜಕ ಮಾಡೋದು ತೋರಿಸ್ಲಿಕ್ಕತ್ತೀನಿ. ಇದು ಕೆಂಪು ಮೆಣಸಿನ್ಕಾಯಿ ಇರ್ತಾವಲ್ಲ, ಹಣ್ಣು ಮೆಣಸಿನ್ಕಾಯಿ, ಅವನ್ನ ತೊಗೊಂಡ್ಬಿಟ್ಟು ರಂಜಕ ಮಾಡಬೇಕು. ಇದು ದೋಸೆ ಮಾಡಿದಾಗ ದೋಸೆಗೆ ಮ್ಯಾಲೆ ಹಚ್ಚಿ ಸ್ವಲ್ಪ ಶೇಂಗಾದ ಪುಡಿಯಾರೆ ಪುಟಾಣಿ ಪುಡಿಯಾರೆ ಉದುರಿಸ್ಬಿಟ್ರೆ, ಆಮೇಲೆ ಮ್ಯಾಲೆ ಒಂಚೂರು ಬೆಣ್ಣೆ ಹಾಕಿದ್ರೆ ಮಸ್ತ್ ಆಗ್ತದೆ ದೋಸೆ. ಇದಕ್ಕೆ ಇದನ್ನೇನು ಮಾಡೀನಿ, ಇದು ನಮ್ಮದು ಜವಾರಿ ಮೆಣಸಿನ್ಕಾಯಿ, ಇವು ಸಣ್ಣನು ಖಾರ ಭಾಳ ಇರ್ತದೆ. ನಿಮಗೆ ಖಾರ ಭಾಳ ಅನಿಸಿದ್ರೆ ಅರ್ಧ ಜವಾರಿ ತೊಗೋಬೋದು, ಅರ್ಧ ಏನದ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೋಬೋದು. ಆಮೇಲೆ ಇದಕ್ಕೆ ಉಪ್ಪು, ಆಮೇಲೆ ಮೆಂತೆ, ಆಮೇಲೆ ಇಂಗು, ಆಮೇಲೆ ನಿಂಬೆಹಣ್ಣಿನ ರಸ ಇಷ್ಟು ಬೇಕು. ಇದನ್ನು ಇವಾಗ ನಾನೇನು ಮಾಡೀನಿ, ತುಂಬೋದೆಲ್ಲ ತೆಗೆದುಬಿಟ್ಟು ಸ್ವಚ್ಛಾಗಿ ತೊಳೆದು ಒರೆಸಿಟ್ಟೀನಿ. ನೀರಿನ ಅಂಶ ಏನೂ ಇಲ್ಲ, ಇಲ್ಲ ಎಲ್ಲ ಒರೆಸ್ಬಿಟ್ಟೀನಿ ನೋಡಿರಿ. ಒರೆಸಿ ಈ ಬಟ್ಟೆ ಮೇಲೆ ಆರ ಹಾಕೀನಿ. ನೀವು ಈ ಥರ ಮಾಡ್ಕೊರಿ. ಇವಾಗ ನಾನು ಇದನ್ನು ಮಿಕ್ಸಿಗೆ ಹಾಕಿ ತೋರಿಸ್ತೀನಿ ಹೆಂಗೆ ಮಾಡೋದಂತ. ಮಿಕ್ಸಿಗೆ ಹಾಕೋ ಮುಂದಾಗೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿದ್ವಿ ಅಂದ್ರೆ ಒಂದು ಅಳತೆ ಇರ್ತದೆ, ಇಷ್ಟು ಹಾಕ್ಬೇಕಂತೇಳಿ ನೀವು ನೋಡ್ಕೊಂಡು ಹಾಕ್ರಿ. ಅಕಸ್ಮಾತ್ ನಿಮಗಿದು ಏನದ ಭಾಳ ಖಾರ ಅನಿಸಿದ್ರೆ ನೀವೇನು ಮಾಡಿರಿ, ಸ್ವಲ್ಪ ಬೆಲ್ಲನೂ ಹಾಕೋಬೋದು. ಕೆಲವೊಬ್ರು ನಾ ಬೆಲ್ಲ ಅದೇನು ಹಾಕಂಗಿಲ್ಲ, ಹಾಕೊಳ್ಳೋರು ಬೆಲ್ಲ ಹಾಕೋತಾರೆ. ಇದು ಮೆಂತೆ ಏನದಲ್ಲ, ಇದನ್ನು ಪೌಡ್ರ್ ಮಾಡಿ ಇಟ್ಕೊಂಡು ಈ ಥರ ಪೌಡ್ರ್ ಮಾಡಿ ಇಟ್ಕೊಂಡಿನಿ. ಇದನ್ನು ಸ್ವಲ್ಪ ಹಾಕ್ತೇನೆ ಮೊದಲು ಇದ್ರ ಜೊತೆಗೆ. ಈ ಥರ ಸ್ವಲ್ಪ ಸಣ್ಣ ಆಗಲಿಲ್ಲ ಅಂತಂದ್ರೆ ನೀರಿನ ಬದಲು ಏನು ಮಾಡಬೇಕು, ನಿಂಬೆ ರಸ ಇಟ್ಟಿರ್ತೀವಲ್ಲ, ಸೊ ಸ್ವಲ್ಪ ಸೋಸ್ಕೋಬೇಕು. ಅಂದ್ರೆ ಸ್ವಲ್ಪ ಹಸಿ ಆಗುತ್ತಲ್ಲ, ಅಂದ್ರೆ ಜಲ್ದಿ ಸಣ್ಣ ಆಗಿಬಿಡ್ತದೆ. ಈಗ ನೋಡಿರಿ ಹೆಂಗೆ ಸಣ್ಣ ಆಯ್ತು. ಇದಕ್ಕೆ ಹಾಕೋರು ಬೆಳ್ಳುಳ್ಳಿ ಹಾಕೋತಾರೆ, ನೀವು ಬೇಕಂದ್ರೆ ಬೆಳ್ಳುಳ್ಳಿನೂ ಹಾಕೋಬೋದು.
ನೋಡಿರಿ, ಈ ಥರ ಸಣ್ಣ. ಇದನ್ನ ಏನು ಮಾಡಬೇಕು, ಒಂದು ಬುಟ್ಟಿಗೆ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಬಿಡ್ರಿ. ಸ್ವಲ್ಪ ಏನಾರ ದೊಡ್ಡ ತುಕಡಿ ಅದು ಇದ್ರಾಗ ಉಳ್ದಿದ್ರೆ ನೀವು ಮತ್ತೆ ಹಾಗೆ ಇದಕ್ಕೆ ಹಾಕ್ಕೊಂಬಿಡ್ರಿ. ಅದೇ ಥರನೇ ಉಪ್ಪು ಹಾಕ್ಕೊಂಬಿಡ್ರಿ, ಮೆಂತ್ಯ ಪೌಡ್ರ್. ಭಾಳ ಆಯ್ತು ಇಲ್ಲ ಟೈಮಿಂಗ್ ಸ್ವಲ್ಪ ಇದು ಟೈಮ್ ಹಿಡಿತದ, ಚಂದ ಸಣ್ಣ ಆಗ್ಬೇಕಲ್ಲ ಅದಕ್ಕೆ. ಹತ್ತರ ತನಕ ಮತ್ತೆ ಸ್ವಲ್ಪ ದೊಡ್ಡ ಜಾರಿದ್ರೆ ಹಾಕೋಬೋದು, ದೊಡ್ಡ ಜಾರ್ನಾಗ ಜಲ್ದಿ ಆಗುತ್ತೆ.
ಸ್ವಲ್ಪ ಹಿಂಗೆ ಮುರಿದು ಹಾಕಿದ್ರೆ ಜಲ್ದಿ ಆಗುತ್ತೆ, ಇಲ್ಲಾಂದ್ರೆ ಸ್ವಲ್ಪ ದಪ್ಪ ದಪ್ಪ ಹಂಗೆ ಉಳ್ಕೋತದ, ಟೈಮ್ ಭಾಳ ತಗೋತದ. ಅದಕ್ಕೆ ನಿಂಬೆಹಣ್ಣಿನ ರಸ, ಆಮೇಲೆ ಉಪ್ಪು, ಆಮೇಲೆ ಸ್ವಲ್ಪ ನೀವು ಟೇಸ್ಟ್ ನೋಡಿಬಿಟ್ಟು ಮತ್ತು ಸೇರಿಸ್ಕೊಂಡ್ರೆ ನಡೀತದೆ. ತಪ್ಪಾದ್ರೆ ಹೇಳು. ಈ ಸಲ ನೋಡಿ ಸ್ವಲ್ಪ ಮುರಿದು ಹಾಕಿದೆ, ಜಲ್ದಿ ಆಯ್ತು ನೋಡಿ. ಅದೇ ಥರ ಉಪ್ಪು ಅದು ಎಲ್ಲ ಹಾಕ್ಕೊಂಡೇನಿ. ಇದೊಂದು ಒಬ್ಬಿ ಹಾಕಿ ತೋರಿಸ್ತೀನಿ.
ಹಿಂಗೆ ನಿಂಬೆಹಣ್ಣು ಸೋಸಿ ಹಾಕೊಂಬಿಡ್ಬೇಕು, ಇಲ್ಲಾಂದ್ರೆ ಬೀಜ ಎಲ್ಲ ಕೈ ಕೈ ಬಂದ್ಬಿಡ್ತದೆ. ಅದಕ್ಕೆ ಅಂತ ತಿಳ್ಕೊಂಡು ನಾನು ಇದನ್ನು ಇಟ್ಕೊಂಡೇನು, ಹಾಗೆ ಸೋಸಿ ಸೋಸಿ ಹಾಕ್ಕೊಂಡ್ರೆ ಆಯ್ತು. ಕಾಣ್ತಿದೆ ನೋಡಿರಿ, ಈ ಥರ ರಂಜಕ ರೆಡಿ ಆಯ್ತು ನೋಡಿ. ಹಿಂಗೆ ನೋಡಿರಿ ಎಷ್ಟು ಚಂದ ಆಯ್ತು. ಕೆಂಪು ಜವಾರಿ ಮೆಣಸಿನ್ಕಾಯಿ ಅದ, ಕಲರು ಅದ, ಖಾರನೂ ಅದ. ಆಮೇಲೆ ಹಾಕೋರು ಖಾರ ಜಾಸ್ತಿ ತಿನ್ನಂಗಿಲ್ಲ ಅಂದ್ರೆ ಸ್ವಲ್ಪ ಬೆಲ್ಲ ಹಾಕೋಬೋದು. ಇದು ರಂಜಕ ಏನದಲ್ಲ, ಮಾಡಿದ ಮೇಲೆ ನಾವು ಎಲ್ಲ ಡಬ್ಬಿ ಅದು ತುಂಬಿಟ್ಟ ಮೇಲೆ ಬೇಕಂದರೆ ನಾವು ತಿನ್ನೋ ಹೊತ್ನ್ಯಾಗ ಹಿಂಗೆ ಒಂದು ಒಂದು ಕಡೆ ಒಂದು ಚಮಚ ತೊಗೊಂಡ್ಬಿಟ್ಟು ಇದಕ್ಕೇನದಲ್ಲ ಒಗ್ಗರಣೆ ಹಾಕೋಬೋದು. ಹಿಂಗೆ ಹಿಂಗು ಆಮೇಲೆ ಕರಿಬೇವು ಅದೆಲ್ಲ ಸೇರಿಸ್ಬಿಟ್ಟು ಒಂದು ಒಗ್ಗರಣೆ ಹಾಕ್ಕೊಂಡು ತಿನ್ಬೋದು. ಇಡೀ ಎಲ್ಲ ಇದಕ್ಕೆ ಒಗ್ಗರಣೆ ಹಾಕಬೇಡ್ರಿ, ಚಲೋ ಆಗಂಗಿಲ್ಲ, ಕೆಟ್ಟು ಹೋಗ್ತದೆ, ಕೌಂಟ್ ಆಗ್ತದೆ. ಅದಕ್ಕೆ ಇದು ನೋಡಿರಿ, ಈ ಸದ್ಯಕ್ಕೆ ರಂಜಕ ರೆಡಿ ಆಯ್ತು. ನೀವು ಒಂದು ಸಲ ಮಾಡಿ ನೋಡಿರಿ, ಹೆಂಗೆ ಬಂತಂತ ಹೇಳ್ರಿ. ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ನೋಡಿರಿ, ನೀವು ಒಂದು ಸಲ ಮಾಡಿ ನೋಡಿರಿ ಹೆಂಗೆ ಬಂತಂತ. ನಮಸ್ಕಾರ ರೀ.